ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to Rp Info 99 YouTube channel. ನಾನು ನಿಮ್ಮ ರೇಣುಕಾ ಪ್ರಸಾದ್. ಇಂದಿನ ತರಗತಿಯಲ್ಲಿ ನಾವು ಸಮಾಜ ವಿಜ್ಞಾನ 6ನೇ ತರಗತಿ ಭಾಗ 2ರಲ್ಲಿ ಬರ್ತಕ್ಕಂಥ ಇತಿಹಾಸ ಭಾಗದಲ್ಲಿ ಬರುವಂತಹ ಅಧ್ಯಾಯ 12 ಉತ್ತರ ಭಾರತದ ರಾಜವಂಶಗಳು ಎಂಬ ಪಾಠದ ಕುರಿತು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ಈ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಇಂದಿನ ತರಗತಿಯನ್ನು ಆರಂಭಿಸೋಣ. ಉತ್ತರ ಭಾರತದ ಪ್ರಮುಖ ರಾಜ್ಯ ಮನೆತನಗಳಲ್ಲಿ ಪ್ರಖ್ಯಾತವಾದ ರಾಜಮನೆತನ ಅದುವೇ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ. ಸಾಮಾನ್ಯ ಶಕ 625ರಲ್ಲಿ ರಾಜ ದುರ್ಲಭವರ್ಧನಿಂದ ಸ್ಥಾಪಿತವಾದ ಕಾರ್ಕೋಟ ಮನೆತನ ಸಾಮಾನ್ಯ ಶಕ 230 ವರ್ಷ, ಅಂದರೆ 625ರಿಂದ 855ರವರೆಗೆ ಅಸ್ತಿತ್ವದಲ್ಲಿದ್ದ ಕಾರ್ಕೋಟ ಸಾಮ್ರಾಜ್ಯ ಪಾರಸ್ಪೋರ್ ಅಥವಾ ಪರಿಹಾಸಪುರ ಇವರ ಪ್ರಮುಖ ರಾಜಧಾನಿಯಾಗಿತ್ತು. ಕಾರ್ಕೋಟರು ಸೂರ್ಯೋಪಾಸಕರಾಗಿದ್ದರು, ಅಂದರೆ ಸೂರ್ಯನನ್ನು ಆರಾಧನೆ ಮಾಡತಕ್ಕಂಥ ಭಕ್ತರಾಗಿದ್ದರು ಎಂದರ್ಥವಾಗಿದೆ. ಕಾಶ್ಮೀರದ ಗತವೈಭವವನ್ನು ಸಾರುವ ಹೆಸರಾಂತ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಪ್ರಮುಖ ಕೊಡುಗೆಯಾಗಿದೆ. ಸಾಮಾನ್ಯ ಶಕ 724ರಲ್ಲಿ ಪಟ್ಟಕ್ಕೆ ಬಂದ ಲಲಿತಾದಿತ್ಯ ಆತನು 36 ವರ್ಷಗಳ ಕಾಲ ಆಳ್ವಿಕೆಯಲ್ಲಿ ಸಾಮ್ರಾಜ್ಯವು ಇಂದಿನ ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ಬಿಹಾರದವರೆಗೆ ಹಬ್ಬಿತ್ತು. ಈತನ ಕಾಲವನ್ನು ಕಾರ್ಕೋಟ ವಂಶದ ಚಿನ್ನದ ಯುಗವೆಂದು ಕರೆಯಲಾಗಿದೆ. ಏಕೆಂದರೆ ಲಲಿತಾದಿತ್ಯನು ಕಲೆ, ಸರಸ್ವತಿಗಳಿಗೆ ಯಥೇಚ್ಛವಾದ ಪ್ರೋತ್ಸಾಹವನ್ನು ಕೊಟ್ಟನು. ಆದ್ದರಿಂದ ಈತನ ಆಡಳಿತದ ಅವಧಿಯಲ್ಲಿ ಈ ಒಂದು ಯುಗವನ್ನು ಚಿನ್ನದ ಯುಗವೆಂದು ಇತಿಹಾಸದಲ್ಲಿ ವಿವರಿಸಲಾಗಿದೆ. ಕಾಶ್ಮೀರದ ಶೈವ ಸಿದ್ಧಾಂತವು ಅತ್ಯಂತ ವೈಭವದ ಕಾಲಘಟ್ಟವೆಂದು ಕಾರ್ಕೋಟರ ಕಾಲವನ್ನು ಹೇಳಲಾಗುತ್ತದೆ. ವಸುಗುಪ್ತನು ಶೈವಸೂತ್ರ ಈ ಅವಧಿಯಲ್ಲಿ ರಚನೆಯಾಯಿತು. ಖ್ಯಾತ ತತ್ವಶಾಸ್ತ್ರಜ್ಞನು ಕವಿ ಆಗಿರ್ತಕ್ಕಂಥ ಅಭಿನವ ಗುಪ್ತ ಕಾರ್ಕೋಟರ ಕಾಲದವನಾಗಿದ್ದು, ಶೈವಸೂತ್ರಗಳ ತ್ರಿಕ ಮತ್ತು ಕೌಲ ಸಂಪ್ರದಾಯಗಳು ಈ ಅವಧಿಯಲ್ಲಿ ಉಚ್ಚಾಯ ಸ್ಥಿತಿಯನ್ನು ಪಡೆದುಕೊಂಡಿದ್ದವು. ಹೆಸರಾಂತ ಕವಿಯಾದ ಕಲ್ಹಣನು ಲಲಿತಾದಿತ್ಯನ ಆಸ್ಥಾನದಲ್ಲಿ ಕಂಡುಬಂದನು. ನಂತರದ ಮನೆತನ ರಜಪೂತರು. ರಜಪೂತರು ತಮ್ಮನ್ನು ಕ್ಷತ್ರಿಯ ಕುಲದವರು, ಹಾಗೆ ಸೂರ್ಯವಂಶ ಮತ್ತು ಚಂದ್ರವಂಶ ಎಂದು ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದರು. ರಜಪೂತ ವಂಶಗಳು ಉತ್ತರ ಭಾರತದಲ್ಲಿ ಸುಮಾರು 500 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದವು. ಅದೊಂದು ಭವ್ಯವಾದ ಕಾಲವಾಗಿತ್ತು. ಆಕ್ರಮಣಕಾರರಿಗೆ ಭಾರತಕ್ಕೆ ಬಂದಿದ್ದ ಅರಬ್ಬರು, ಟರ್ಕರು, ಅಫ್ಘನ್ನರು ಮತ್ತು ಮೊಘಲರನ್ನು ಎದುರಿಸಿ ಅವರೊಡನೆ ದಿಟ್ಟತನದಿಂದ ರಜಪೂತರು ಹೋರಾಡಿ ತಮ್ಮ ಒಂದು ಮನೆತನಗಳನ್ನು ಅಥವಾ ತಮ್ಮ ಸಾಮ್ರಾಜ್ಯವನ್ನು ಭದ್ರಪಡಿಸಿಕೊಂಡರು.
ರಜಪೂತರ ಗುಣಧರ್ಮಗಳು. ಭಾರತದ ಇತಿಹಾಸದಲ್ಲೇ ರಜಪೂತರಿಗೆ ವಿಶಿಷ್ಟ ಸ್ಥಾನವಿದೆ. ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡುವುದು ತಮ್ಮ ಧರ್ಮವೆಂದು ಅವರು ಭಾವಿಸಿದ್ದರು. ಶರಣಾಗತರಾದವರನ್ನು ರಕ್ಷಿಸುತ್ತಿದ್ದರು. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಸ್ಫೂರ್ತಿ ಪಡೆದುಕೊಳ್ಳುತ್ತಿದ್ದರು. ರಜಪೂತ ಸ್ತ್ರೀಯರು ಅತಿ ಧೈರ್ಯಶಾಲಿಗಳಾಗಿದ್ದರು. ಸ್ತ್ರೀಯರು ತಮ್ಮ ಪತಿಯನ್ನು ಯುದ್ಧದಲ್ಲಿ ಕಳೆದುಕೊಂಡಾಗ ಅವಮಾನಿತರಾಗಿ ಬಾಳುವುದಕ್ಕಿಂತ ಮರಣವೇ ಲೇಸೆಂದು ಭಾವಿಸಿ ಸಾಮೂಹಿಕ ಆತ್ಮಾರ್ಪಣೆ ಮಾಡಿಕೊಳ್ಳುತ್ತಿದ್ದರು. ಈ ಒಂದು ಪದ್ಧತಿಯನ್ನು ಜೋಹಾರ್ ಪದ್ಧತಿ ಎಂದು ಕರೆಯುತ್ತೇವೆ. ಎಕ್ಸಾಮ್ಸ್ಗಳಲ್ಲಿ ಜೋಹಾರ್ ಪದ್ಧತಿ ಎಂದರೆ ಏನು ಅಂತೇಳಿ ಕೇಳ್ತಾರೆ, ಅದನ್ನು ನಾವು ಗಮನಿಸಬೇಕಾಗ್ತಕ್ಕಂಥದ್ದಾಗಿದೆ. ಕಲೆ ಮತ್ತು ವಾಸ್ತುಶಿಲ್ಪ. ರಜಪೂತರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರದಲ್ಲಿ ಒಂದು ಗಣನೀಯವಾದಂಥ ಸಾಧನೆಗಳನ್ನು ಮಾಡಿಕೊಂಡಿದ್ದಾರೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಯಿಂದಾಗಿ ರಜಪೂತರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಗಮನದಲ್ಲಿಟ್ಟುಕೊಳ್ಳುವುದು ಸೂಕ್ತವಾಗಿದೆ. ಖಜುರಾಹೋ, ಮಧ್ಯಪ್ರದೇಶದಲ್ಲಿ ಕಂಡುಬರ್ತಕ್ಕಂಥ ಈ ಖಜುರಾಹೋ ಎಂಬಲ್ಲಿನ ವಿಶ್ವವಿಖ್ಯಾತ ಖಂಡರಾಯ ಮಹಾದೇವ ಮಂದಿರ ಇಲ್ಲಿ ಕಂಡುಬರ್ತಕ್ಕಂಥದ್ದು. 85 ಮಂದಿರಗಳಿದ್ದವು, ಅವುಗಳಲ್ಲಿ ಈಗ 22 ಉಳಿದುಕೊಂಡಿದ್ದಾವೆ. ಎರಡನೇದು ದಿಲ್ವಾರ, ರಾಜಸ್ಥಾನದಲ್ಲಿ ಕಂಡುಬರ್ತಕ್ಕಂಥದ್ದು. ಅಬು ಪರ್ವತದ ಮೇಲಿನ ದಿಲ್ವಾರ ಎಂಬಲ್ಲಿ ಅತ್ಯಂತ ಅಮೃತ ಶಿಲಾಮಂದಿರ ಕಂಡುಬರುತ್ತದೆ. 3 ಕೊನಾರ್ಕೋ, ಒಡಿಸ್ಸಾದಲ್ಲಿ ಕಂಡುಬರ್ತಕ್ಕಂಥದ್ದು. ಕೊನಾರ್ಕೋ ಎಂಬಲ್ಲಿನ ಅಪೂರ್ವ ಸೂರ್ಯ ದೇವಸ್ಥಾನ ಸೂರ್ಯದೇವನ ರಥದಂತೆ ಇರುವ ಭಾರತದ ಭವ್ಯ ಹಾಗೂ ಬೃಹತ್ ದೇವಾಲಯಗಳಲ್ಲಿ ಒಂದಾಗಿದೆ. ರಥದ 24 ಗಾಲಿಗಳನ್ನು ಸುಂದರವಾಗಿ ಕೊರೆಯಲಾಗಿದೆ. ಭುವನೇಶ್ವರಿ, ಒಡಿಸ್ಸಾ. ಭುವನೇಶ್ವರಿ ಎಂಬಲ್ಲಿ ಲಿಂಗರಾಜ ದೇವಾಲಯ, ಇದು 1000 ವರ್ಷಗಳಷ್ಟು ಹಳೆಯದಾದದ್ದಾಗಿದೆ. ಗ್ವಾಲಿಯರ್, ಮಧ್ಯಪ್ರದೇಶ. ಬೃಹದಾಕಾರದ ಗ್ವಾಲಿಯರ್ ಕೋಟೆಯನ್ನು ಭಾರತದ ಕೋಟೆಗಳ ಕೊರಳಹಾರದ ಮುತ್ತು ಎಂದು ಕರೆದಿದ್ದಾರೆ. ಇಲ್ಲಿ ರಾಜ ಮಾನಸಿಂಗನು ತನ್ನ ನೆಚ್ಚಿನ ರಾಣಿ ಮೃಗಯಾನಿಗಾಗಿ ಕಟ್ಟಿಸಿದಂಥ 2 ಅಂತಸ್ತಿನ ಅರಮನೆ ಇದೆ. ಹೊರಭಾಗದ ಬಂಡೆಗೋಡೆಗಳಲ್ಲಿ ಕೊರೆಯಲಾದ ಹಲವಾರು ಮೂರ್ತಿಗಳಲ್ಲಿ ಜೈನ ಮತದ ಪ್ರಥಮ ತೀರ್ಥಂಕರ ಋಷಭನಾಥನ ಅಥವಾ ಆದಿನಾಥನ ಮೂರ್ತಿ ಭಾರಿ ಎತ್ತರವಾಗಿದೆ. ಆರನೇದು ಜೈಪುರ, ರಾಜಸ್ಥಾನ. ಜೈಪುರವನ್ನು ಗುಲಾಬಿ ನಗರ ಎಂದು ಕರೆಯುತ್ತೇವೆ, ಏಕೆಂದರೆ ಇಲ್ಲಿ ಕಟ್ಟಡಗಳ ಬಣ್ಣ ಗುಲಾಬಿ. ಜೈಪುರ ಪ್ರಪಂಚದ ಸುಂದರ ನಗರಗಳಲ್ಲಿ ಒಂದಾಗಿದೆ. 5 ಅಂತಸ್ತುಗಳುಳ್ಳ ಹವಾ ಮಹಲ್ ಜೈಪುರದ ಒಂದು ಆಕರ್ಷಕ ಕಟ್ಟಡವಾಗಿ ಮಾರ್ಪಾಡುಗೊಂಡಿದೆ. ಉದಯಪುರ, ರಾಜಸ್ಥಾನ. ಭಾರತದ ರಮಣೀಯ ನಗರವಾದ ಉದಯಪುರದಲ್ಲಿನ ಅರಮನೆ ರಾಜಸ್ಥಾನದಲ್ಲಿಯೇ ದೊಡ್ಡದಾಗಿದೆ.
ಚಿಣಿಕಿ ಚಿತ್ರಗಳು. ರಜಪೂತರು ಭಿತ್ತಿ ಮತ್ತು ಚಿಣಿಕಿ ವರ್ಣಚಿತ್ರಗಳನ್ನು ಪ್ರೋತ್ಸಾಹಿಸಿದರು. ಚಿಣಿಕಿ ಚಿತ್ರವೆಂದರೆ ನಾಜೂಕಾಗಿ ಚಿತ್ರಿಸಿದ ಕಿರುಚಿತ್ರವೆಂದರ್ಥವಾಗಿದೆ. ದೇವಾಲಯ, ಅರಮನೆ ಗೋಡೆಗಳು ಹಾಗೂ ಪುಸ್ತಕಗಳಲ್ಲಿ ಅಲಂಕಾರ ಚಿತ್ರಗಳನ್ನು ಕಲಾವಿದರು ರಚಿಸಿದರು. ಸಾಹಿತ್ಯ. ರಜಪೂತರ ಕಾಲದಲ್ಲಿ ಸಂಸ್ಕೃತ ಸಾಹಿತ್ಯ ಪ್ರಮುಖವಾಗಿ ಬೆಳೆಯತೊಡಗಿತು. ಗುಜರಾತಿ, ಹಿಂದಿ, ರಾಜಸ್ಥಾನಿ ಭಾಷೆಗಳು ಅಭಿವೃದ್ಧಿ ಹೊಂದಿದವು. ಚಾಂದ್ ಬರ್ದಾಯಿ ಅವರು ಪೃಥ್ವಿರಾಜ ರಾಸೋ ಈ ಕಾಲದ ಪ್ರಸಿದ್ಧ ಹಿಂದಿ ಕೃತಿಯನ್ನು ಅವರು ರಚಿಸಿದರು. ಗೀತ ಗೋವಿಂದಂ ಬರೆದ ಜಯದೇವ ಕವಿ ಸೇನರ ಆಸ್ಥಾನದಲ್ಲಿದ್ದನು. ನಳಂದ, ಕಾಶಿ, ವಿಕ್ರಮಶೀಲ, ಉಜ್ಜಯಿನಿ ಮುಂತಾದ ಪ್ರಾಚೀನ ವಿದ್ಯಾಕೇಂದ್ರಗಳಿಗೆ ರಜಪೂತರು ಬೆಂಬಲವನ್ನು ಕೂಡ ಸೂಚಿಸಿದ್ದರು. ರಜಪೂತ ಮನೆತನಗಳು. ಒಂದನೇದು ಗುರ್ಜರ ಪ್ರತಿಹಾರರು. ಗುರ್ಜರ ಪ್ರತಿಹಾರರ ದೊರೆಗಳು ಮಧ್ಯಪ್ರದೇಶದ ಅವಂತಿಯಿಂದ ಅಥವಾ ಉಜ್ಜಯಿನಿಯಿಂದ ಆಳ್ವಿಕೆಯನ್ನು ನಡೆಸುತ್ತಿದ್ದರು. ನಾಗಭಟ್ಟನು ಈ ವಂಶದ ಪ್ರಸಿದ್ಧ ರಾಜ. ಅರಬ್ಬರ ದಂಡಯಾತ್ರೆಯಿಂದ ಭಾರತವನ್ನು ರಕ್ಷಿಸಿದ ಕೀರ್ತಿ ಈತನಿಗೆ ಸಲ್ಲುತ್ತದೆ. ಇದೇ ವಂಶದ ಭೋಜನು ಓರ್ವ ಶ್ರೇಷ್ಠ ದೊರೆ ಹಾಗೂ ಸಾಹಿತಿಯಾಗಿದ್ದು ಆ ಕಾಲದ ಭಾರತದ ಪ್ರತಿಷ್ಠಿತ ನಗರವಾದ ಕನೋಜನ್ನು ಈತನು ವಶಪಡಿಸಿಕೊಂಡನು. ಬಂಗಾಲದ ಪಾಲರನ್ನು ಇವನು ಸೋಲಿಸಿದನು. ಇವನ ರಾಜ್ಯವನ್ನು ಸಂದರ್ಶಿಸಿದ ಅರಬ್ಬ ಪ್ರವಾಸಿ ಸುಲೈಮಾನ್ ಈತನು ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳವುಳ್ಳವನು ಎಂದು ಈತನನ್ನು ಹೊಗಳಿದ್ದಾನೆ. ಪಾಲರು. ಧರ್ಮಪಾಲನು ಪಾಲವಂಶದ ಶ್ರೇಷ್ಠ ದೊರೆ. ಪ್ರಸಿದ್ಧ ನಗರ ಕನೋಜನ್ನು ಗೆದ್ದದ್ದು ಈತನ ವಿಶೇಷ ಸಾಧನೆಯಾಗಿದೆ. ಕರ್ನಾಟಕ ಮೂಲದ ವಿಜಯಸೇನನೆಂಬ ದೊರೆ ಪಾಲರ ಆಡಳಿತವನ್ನು ಕೊನೆಗಾಣಿಸಿ ಸೇನವಂಶದ ಆಳ್ವಿಕೆಯನ್ನು ಆರಂಭಿಸಿದ. ಪಾಲರು ಬೌದ್ಧ ಮತದ ಅನುಯಾಯಿಗಳಾಗಿದ್ದರು. ಹಿಂದೂ ಧರ್ಮಕ್ಕೆ ಪ್ರೋತ್ಸಾಹ ನೀಡಿದರು. ವಿದ್ಯಾಪ್ರಸಾರ ಕಾರ್ಯಕ್ರಮದಲ್ಲಿ ವಿಶೇಷ ಆಸಕ್ತಿ ತೋರಿಸಿದರು. ಉದ್ದಂಡಪುರ, ವಿಕ್ರಮಶೀಲ ವಿದ್ಯಾಕೇಂದ್ರಗಳು ಇವರ ಕಾಲದಲ್ಲಿ ಸ್ಥಾಪಿತವಾದವು. ಚೌಹಾಣರು. ಚೌಹಾಣರಲ್ಲಿ ಮೂರನೇ ಪೃಥ್ವಿರಾಜನು ಪ್ರಸಿದ್ಧ ಅರಸ. ದೆಹಲಿ ಅವರ ರಾಜಧಾನಿಯಾಗಿತ್ತು. ಪೃಥ್ವಿರಾಜ್ ಚೌಹಾಣನು ಕನೌಜದ ರಾಜ ಜಯಚಂದ್ರನ ಮಗಳನ್ನು ಇಷ್ಟಪಟ್ಟಿದ್ದ. ಇವರಿಬ್ಬರ ನಡುವೆ ಒಂದು ಸ್ಟೋರಿ ನಡೀತಿದೆ. ಅದೇನೆಂದರೆ, ಸಂಯುಕ್ತೆ ಬಲು ಚೆಲುವೆ. ಜಯಚಂದ್ರ ಮತ್ತು ಅವನ ಬಂಧು ಪೃಥ್ವಿರಾಜನ ನಡುವೆ ವೈರಭಾವವಿತ್ತು. ಮಗಳ ಸ್ವಯಂವರಕ್ಕೆ ಜಯಚಂದ್ರ ಪೃಥ್ವಿರಾಜನನ್ನು ಆಹ್ವಾನಿಸಿರಲಿಲ್ಲ. ಆತನನ್ನು ಅವಮಾನಗೊಳಿಸಬೇಕೆಂದು ಆತನ ಪ್ರತಿಮೆಯನ್ನು ಮಾಡಿಸಿ ಕಾವಲುಗಾರನಂತೆ ಬಾಗಿಲಿನಲ್ಲಿ ಇರಿಸಿದ. ಪೃಥ್ವಿರಾಜನಲ್ಲಿ ಅನುರಕ್ತಳಾಗಿದ್ದ ಸಂಯುಕ್ತೆ ಅಲ್ಲಿ ಸೇರಿದ್ದ ರಾಜಪುತ್ರರನ್ನು ಬಿಟ್ಟು ಪೃಥ್ವಿರಾಜನ ಪ್ರತಿಮೆಗೆ ಹಾರ ಹಾಕಿದಳು. ಅಲ್ಲೇ ಹತ್ತಿರದಲ್ಲಿದ್ದ ಅಡಗಿಕೊಂಡಿದ್ದ ಪೃಥ್ವಿರಾಜ್ ಸಂಯುಕ್ತೆಯನ್ನು ಅಲ್ಲಿಂದ ಕರೆದುಕೊಂಡು ಹೋಗಿ ತನ್ನ ಅರಮನೆಯಲ್ಲಿ ಮದುವೆ ಮಾಡಿಕೊಂಡನು. ಈ ಘಟನೆಯಿಂದ ಎರಡು ಮನೆತನಗಳೊಳಗೆ ಇದ್ದ ವೈರತ್ವ ಮೊದಲಿಗಿಂತ ಇನ್ನಷ್ಟು ಹೆಚ್ಚಳವಾಯಿತು.
ಪೃಥ್ವಿರಾಜನು ಮಹಮ್ಮದ್ ಘೋರಿಯ ಆಕ್ರಮಣಗಳನ್ನು ವಿರೋಧಿಸಿದನು. ಪೃಥ್ವಿರಾಜನು ಮಹಮ್ಮದನನ್ನು ಕದನದಲ್ಲಿ ಸೋಲಿಸಿದನಾದರೂ ಆತನಿಗೆ ಸಮಾಧಾನ ಮಾಡಿದನು. ಇಲ್ಲಿ ಪೃಥ್ವಿರಾಜ್ ಚೌಹಾಣ್ ಮತ್ತು ಮಹಮ್ಮದ್ ನಡುವೆ ಇಲ್ಲಿ ಒಂದನೇ ತೈರನ್ ಕದನ 1191, ಎರಡನೇ ತೈರನ್ ಕದನ 1192, ಈ ಎರಡು ಕದನಗಳು ಪ್ರಮುಖವಾಗಿ ಇವರಿಬ್ಬರ ನಡುವೆ ನಡೆಯುತ್ತದೆ. ಮುಂದಿನ ವರ್ಷವೇ ಇವರೊಳಗೆ ನಡೆದ ಯುದ್ಧದಲ್ಲಿ ಪೃಥ್ವಿರಾಜನು ಪರಾಭವಗೊಂಡನು. ವಿಪತ್ತಿನ ಸಮಯದಲ್ಲಿ ಪೃಥ್ವಿರಾಜ್ ತಾನು ಕುದುರೆಯನ್ನೇರಿ ತಪ್ಪಿಸಿಕೊಳ್ಳಲು ಯತ್ನಿಸಿದ. ಆದರೆ ಶತ್ರುಗಳ ಸೈನಿಕರಿಗೆ ಸೆರೆ ಸಿಕ್ಕಿದ್ದ ಮಹಮ್ಮದ್ ಘೋರಿ ಇವನನ್ನು ಕೊಲ್ಲಿಸಿದ. ದೆಹಲಿಯು ಮಹಮ್ಮದ್ ಘೋರಿಯ ವಶವಾಯಿತು. ಇದು ದಿಲ್ಲಿ ಸುಲ್ತಾನರ ಆಳ್ವಿಕೆಗೆ ನಾಂದಿಯಾಯಿತು. ಪೃಥ್ವಿರಾಜ್ ಶೌರ್ಯ ಮತ್ತು ಧೀರತನಕ್ಕೆ ಹೆಸರಾಗಿದ್ದನು. ಪೃಥ್ವಿರಾಜ್ ರಾಸೋ ಎಂಬ ಹಿಂದಿ ಮಹಾಕಾವ್ಯದಲ್ಲಿ ಚಾಂದ್ ಬರ್ದಾಯಿ ಎಂಬ ಕವಿ ಈತನ ಪರಾಕ್ರಮವನ್ನು ವರ್ಣಿಸಿದ್ದಾನೆ. ಗುಹಿಲರು. ರಜಪೂತರಲ್ಲಿ ಗುಹಿಲರು ಅಥವಾ ಗುಹಿಲೋಟರು ವೀರ ಪರಂಪರೆಯ ವಂಶದವರು. ಈ ವಂಶದ ದೊರೆ ಬಮ್ಮಣ್ಣನು ಅರಬ್ಬರ ದಾಳಿಯಿಂದ ತನ್ನ ರಾಜ್ಯವನ್ನು ರಕ್ಷಿಸಿ ಬಪ್ಪ ರಾವಲ್ ಎಂಬ ಬಿರುದನ್ನು ಧರಿಸಿದ್ದನು. ಈ ಮನೆತನದ ರಾಣಾ ಕುಂಭನು ದಿಲ್ಲಿ ಸುಲ್ತಾನರ ವಿರುದ್ಧ ಹೋರಾಡಿ ರಾಜ್ಯವನ್ನು ರಕ್ಷಿಸಿ ಪರಾಕ್ರಮಿಯಾಗಿದ್ದ. ಚಿತ್ತೋಗಢದ ಪ್ರಖ್ಯಾತ ವಿಜಯ ಸ್ತಂಭವು ಈತನ ರಚನೆಯಾಗಿದೆ. ಈ ಒಂದು ಪ್ರಶ್ನೆ ಎಕ್ಸಾಮ್ಸ್ಗಳಲ್ಲಿ, TT ಎಕ್ಸಾಮ್ಸ್ನಲ್ಲಿ ಕೇಳಲಾಗಿತ್ತು. ಚಿತ್ತೋಗಢದ ವಿಜಯ ಸ್ತಂಭವು ಈ ರಜಪೂತರ ಈ ಒಂದು ಮನೆತನಕ್ಕೆ ಸಂಬಂಧಿಸಿದೆ ಅಂತ ಕೇಳ್ತಾರೆ. ಅದು ಸರಿಯಾದ ಉತ್ತರ ಗುಹಿಲೋಟರು ಅಥವಾ ಗುಹಿಲರು. ರಾಣಾ ಸಂಗ ಅಥವಾ ರಾಣಾ ಸಂಗ್ರಾಮ ಸಿಂಹನು ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ. 100 ಕದನಗಳ ವೀರ ಅಂತೇಳಿ ರಾಣಾ ಸಂಗ್ರಾಮನು ಪಡೆದು ಬಿರುದನ್ನು ಹೊಂದಿದ್ದನು. ಈತನ ದೇಹದಲ್ಲಿ ಯುದ್ಧ ಎಂಬ ಗಾಯಗಳ ಕಲೆಗಳಿದ್ದವು. ಇವನು ದೆಹಲಿಯ ಸುಲ್ತಾನರ ವಿರುದ್ಧ ಸತತ ಹೋರಾಡಿ ರಜಪೂತ ರಾಜಮನೆತನಗಳನ್ನು ರಕ್ಷಣೆ ಮಾಡುವಲ್ಲಿ ಪ್ರಮುಖನಾಗಿದ್ದನು. ರಜಪೂತರ ಕಾಲದ ಆರ್ಥಿಕ ಸ್ಥಿತಿ. ಗುಪ್ತರ ಕಾಲದಿಂದಲೂ ಸರ್ಕಾರದಲ್ಲಿ ಸೇವೆ ಸಲ್ಲಿಸುವವರಿಗೆ ಜಮೀನು ಉಂಬಳಿಯಾಗಿ ನೀಡಲಾಗಿತ್ತು. ಇದು ಜಮೀನ್ದಾರಿ ಪದ್ಧತಿಯಾಗಿ ಪರಿವರ್ತನೆಗೊಂಡಿತು. ವಿದೇಶಿ ವ್ಯಾಪಾರ ನಡೆಯುತ್ತಿತ್ತು. ಹೆಚ್ಚಾಗಿ ಅರಬ್ ವರ್ತಕರು ಭಾರತದೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು. ಸಾಂಬಾರು ಪದಾರ್ಥ, ಹತ್ತಿ ಮತ್ತು ರೇಷ್ಮೆ ವಸ್ತ್ರಗಳು, ಸುಗಂಧ ದ್ರವ್ಯಗಳು ಹಾಗೂ ವಜ್ರಗಳು ಭಾರತದಿಂದ ರಫ್ತಾಗುತ್ತಿದ್ದವು. ಕುದುರೆಗಳನ್ನು ಮಧ್ಯ ಏಷ್ಯಾಗಳಿಂದ, ಅರೇಬಿಯಾಗಳಿಂದ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ರಜಪೂತರು ಕಂದಾಯ ಆದಾಯದಲ್ಲಿ ಹೆಚ್ಚಿನ ಹಣವನ್ನು ಕೋಟೆ, ದೇವಾಲಯ ನಿರ್ಮಾಣಗಳಿಗಾಗಿ ವಿನಿಯೋಗಿಸುತ್ತಿದ್ದರು. ಇದರಿಂದ ಜನರಿಗೆ ಉದ್ಯೋಗ ಸಿಗುತ್ತಿತ್ತು. ಇದು ಪ್ರಮುಖವಾಗಿ ರಜಪೂತರ ಕಾಲದ ಆರ್ಥಿಕ ಪರಿಸ್ಥಿತಿಯಾಗಿದೆ.
ಸಾಮಾಜಿಕ ಸ್ಥಿತಿ. ರಜಪೂತರ ಕಾಲದಲ್ಲಿ ವೃತ್ತಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದವು. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವದ ಸ್ಥಾನವಿತ್ತು. ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿ ಕಲೆಗಳಲ್ಲಿ ಪರಿಣಿತರಾಗಿದ್ದರು. ರಜಪೂತರು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು. ಬ್ರಹ್ಮನ ಆವಾಸವೆನಿಸಿದ ಪುಷ್ಕರ್ ಅಜೀರ ಸಮೀಪ ಗಣ್ಯ ಯಾತ್ರಾಸ್ಥಳವೆನಿಸಿತು. ಪ್ರತಿ ವರ್ಷ ಇಲ್ಲಿ ನಡೆಯುತ್ತಿದ್ದ ದೊಡ್ಡ ಜಾತ್ರೆಯು ಈಗಲೂ ಪ್ರಸಿದ್ಧಿಯಾಗಿ ಪಡೆದುಕೊಂಡಿದೆ. ದಕ್ಷಿಣ ಭಾರತದ ಮತ್ತೊಂದು ರಾಜಮನೆತನ ಅಹೋಮ ರಾಜವಂಶ. ಅಹೋಮ ರಾಜವಂಶವು ಭಾರತದ ಈಗಿನ ಅಸ್ಸಾಂ ಪ್ರದೇಶದಲ್ಲಿ ಸುಮಾರು ಸಾಮಾನ್ಯ ಶಕ 598 ವರ್ಷಗಳ ಕಾಲ, ಅಂದರೆ 1228ರಿಂದ 1826ರವರೆಗೆ ಆಳ್ವಿಕೆಯನ್ನು ನಡೆಸಿತ್ತು. ಈ ರಾಜಮನೆತನದ ಆಳ್ವಿಕೆ ಪ್ರಾರಂಭಿಸಿದವನು ಶಾ ರಾಜಕುಮಾರ. ನಂತರ ಸುಕಾಪ. ಈತನ ವಂಶಜರು ಪಟ್ ಖಾಯ್ ಬೆಟ್ಟಗಳನ್ನು ದಾಟಿ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸಿದರು. ರಾಜನನ್ನು ಅಸ್ಸಾಂ ರಾಜ ಎಂತಲೂ ಪ್ರಜೆಗಳು ಕವೋಫ ಎಂತಲೂ ಕರೆಯುತ್ತಿದ್ದರು. ಇಲ್ಲಿ ಪತ್ರ ಮಂತ್ರಿಗಳು ಅಂದರೆ ಮಂತ್ರಿ ಮಂಡಲದಲ್ಲಿದ್ದ ವಿವಿಧ ಹುದ್ದೆಗಳನ್ನು ಬುರ್ಹಾ ಗೋಹೆನ್ ಒಂದು ಬುರ್ಗೋಹೆನ್, ಬರ್ಬುರುವಾ, ಬೋರ್ಪುಖಾನ್ ಹಾಗೂ ಬೋರ್ಪಾ ಟ್ರೋಗೋಹೆನ್ ಒಪ್ಪಿಗೆಯಿಂದ ನೇಮಕ ಮಾಡಿಕೊಳ್ಳುತ್ತಿದ್ದನು. ಮಂತ್ರಿಮಂಡಲವು ರಾಜನನ್ನು ತೆಗೆದುಹಾಕುವ ಅಧಿಕಾರವನ್ನು ಹೊಂದಿತ್ತು. 14ನೇ ಶತಮಾನದಲ್ಲಿ ಮೂರು ಸಂದರ್ಭಗಳಲ್ಲಿ ಸೂಕ್ತ ಅಭ್ಯರ್ಥಿಗಳಿಲ್ಲದ ಕಾರಣಕ್ಕೆ ರಾಜ್ಯಕ್ಕೆ ರಾಜರು ಇರಲಿಲ್ಲ. ಆಗ ಮಂತ್ರಿಮಂಡಲವೇ ರಾಜ್ಯವನ್ನು ಮುನ್ನಡೆಸುವ ಹೊಣೆಗಾರಿಕೆಯನ್ನು ಹೊಂದಿತ್ತು. ಅಹೋಮ್ ರಾಜರನ್ನು ದೈವದತ್ತರೆಂದು ಭಾವಿಸಲಾಗಿತ್ತು. ಅಹೋಮ್ ವಂಶದ ಸುಕಾಪ ರಾಜನು ಕುಷ್ಟುಂಗ ವಂಶಕ್ಕೆ ಸೇರಿದನು. ಸ್ವರ್ಗದ ರಾಜನಾದ ಲಿಂಗ್ಡಾನ ಮೊಮ್ಮಗನಾದ ಈತನು ಮಾಂಗಿಮಾಂಗ್ರೋಮ್ ಅನ್ನು ಆಳಲು ಭೂಮಿಗೆ ಬಂದನೆಂದು ಹೇಳಲಾಗಿದೆ. ಅವರನ್ನು ಇಂದ್ರವಂಶ ಕ್ಷತ್ರಿಯರೆಂದು ಕರೆಯಲಾಗಿತ್ತು. ಸುಹುಂಗಮುಂಗ 1497ರಿಂದ 1539 ಸ್ವರ್ಗನಾರಾಯಣ ಎಂಬ ಬಿರುದು ಹೊಂದಿದ್ದನು. ಈತನ ಆಳ್ವಿಕೆಯಲ್ಲಿ ಬರೆದ ಬುರುಂಜಿ ಮಹಾಕಾವ್ಯದಲ್ಲಿ ಶ್ರೀ ಸ್ವರ್ಗನಾರಾಯಣ ಮಹಾರಾಜೋರ್ ಜೋನ ಕೋಥಾ ಎಂಬ ಕಾವ್ಯಭಾಗದಲ್ಲಿ ಅಹೋಮ್ ರಾಜರು ಹಿಂದೂ ದೇವರ ವಂಶಸ್ಥರೆಂದು ಗುರುತಿಸಲಾಗಿದೆ. ಸಿಂಹಾಸನ ಏರಿದ ನಂತರ ರಾಜನು ಅಹೋಮ್ ಹೆಸರನ್ನು ಪಡೆಯುತ್ತಿದ್ದನು. ಈ ಹೆಸರನ್ನು ಅಹೋಮ್ ಪುರೋಹಿತರು ನಿರ್ಧರಿಸುತ್ತಿದ್ದರು. ನಂತರದ ರಾಜರು ತಮ್ಮ ಹೆಸರಿನ ಮುಂದೆ ಸಿಂಹ ಎಂದು ಹೆಸರು ಸೇರಿಸಿಕೊಳ್ಳುತ್ತಾ ಇದ್ದರು. ಕಾಪಾಡಲು ನಂತರ ಬಿತುರ್ರುಲ್ ಫುಕನ್ ಎಂಬ ಸೈನ್ಯಪಡೆ ಯಾವಾಗಲೂ ಸಜ್ಜಾಗಿತ್ತು. ರಾಜರನ್ನು ಕಾಪಾಡಲು ಬಿತ್ರುಲ್ ಫುಕನ್ ಎಂಬ ಸೈನ್ಯಪಡೆ ಸಾಮ್ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು.
ಸುಕೋಪ ಅಹೋಮ್ ರಾಜ್ಯ ಸಂಸ್ಥಾಪಕನಾಗಿದ್ದು ಸುಹುಂಗಮುಂಗ ರಾಜ್ಯ ವಿಸ್ತರಣೆ ಮಾಡಿದನು. ಸುಪಾತ್ರ ರಾಜ್ಯವನ್ನು ಉನ್ನತ ಸ್ಥಿತಿಗೆ ತಂದನು. ಇವರಲ್ಲದೆ ಅಹೋಮ್ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಪತಿಯಾಗಿದ್ದ ಲಸಿತ್ ಬೋರ್ಫುಕಾನ್ ಮಹಾಪರಾಕ್ರಮಿ ಎಂದು ಹೆಸರುವಾಸಿಯಾಗಿದ್ದನು. ಅಹೋಮ್ ರಾಣಿಯರು ಮಹಾರಾಣಿಗೆ ಬೋರ್ ಕುವರಿ, ಇತರ ರಾಣಿಯರಿಗೆ ಪಾರ್ವತಿಯಾ ಕುವರಿ, ರಾಜದಂಗಿಯ ಕುವರಿ, ತಮುಲಿ ಕುವರಿ ಎನ್ನುತ್ತಿದ್ದರು. ಸಾಮಾನ್ಯವಾಗಿ ರಾಣಿಯರು ಅಹೋಮ್ ಕುಲೀನ ಮನೆತನದವರಾಗಿದ್ದರು. ರಾಜನ ಮರಣದ ನಂತರ ರಾಣಿಯರು ರಾಜ್ಯಭಾರದ ಹೊಣೆ ತಾವೇ ಹೊರುತ್ತಿದ್ದರು ಮತ್ತು ನಾಣ್ಯಗಳನ್ನು ಕೂಡ ಇವರು ಟಂಕಿಸಿ ಬಿಡುಗಡೆಗೊಳಿಸುತ್ತಿದ್ದರು. ಅಹೋಮ್ ರಾಜಮನೆತನ ಮೊಘಲರೊಂದಿಗೆ ಭಾರಿ ಪೈಪೋಟಿಯನ್ನು ನಡೆಸಿತು. ಭಾರತದಲ್ಲಿ ಮೊಘಲರು ಪ್ರಬಲರಾಗಿದ್ದಾಗ ಈಶಾನ್ಯ ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲಾಗದಿದ್ದಕ್ಕೆ ಕಾರಣವೇ ಅಹೋಮ್ ರಾಜಮನೆತನ. ಈ ಪ್ರದೇಶವು ಅತ್ಯಂತ ಫಲವತ್ತಾದ ಆಗಿದ್ದರಿಂದ ಮೊಘಲರಿಗೆ ಈಶಾನ್ಯ ಭಾಗವನ್ನು ವಶಪಡಿಸಿಕೊಳ್ಳಬೇಕೆಂಬ ಮಹದಾಶೆ ಇತ್ತು. ಆ ಕಾಲದಲ್ಲಿ ಕೆಳ ಅಸ್ಸಾಮನ್ನು ಆಳುತ್ತಿದ್ದವರು ಅಹೋಮ್ನ ಐದು ಮಂತ್ರಿಗಳಲ್ಲಿ ಒಬ್ಬನಾದ ಲಸಿತ್ ಬೋರ್ಫುಕಾನ್. ಮೊಘಲರು 1615ರಿಂದ 1682ರವರೆಗೆ 17 ಬಾರಿ ಅಹೋಮ್ ರಾಜ್ಯದ ಮೇಲೆ ದಾಳಿ ಮಾಡಿದರು. ಗುವಾಹಟಿಯನ್ನು ಪ್ರಾಗ್ಜ್ಯೋತಿಷಪುರ ಎಂದು ಕರೆಯುತ್ತಿದ್ದರು. ರಾಜ ಚಕ್ರಧ್ವಜ ಸಿಂಹನು ಲಸಿತ್ ಬೋರ್ಫುಕಾನ್ ನಾಯಕತ್ವದಲ್ಲಿ ಮೊಘಲರ ಮೇಲೆ ಆಕ್ರಮಣ ಮಾಡಿ ಸೋಲಿಸಿ ಗುವಾಹಟಿಯನ್ನು ಮರಳಿ ತನ್ನ ತೆಕ್ಕೆಗೆ ಸೇರಿಸಿಕೊಂಡನು. ಮೊಘಲರು ಪುನಃ ದಾಳಿ ಮಾಡಿದಾಗ ಲಸಿತ್ ಬೋರ್ಫುಕಾನ್ ನದಿ ನೌಕಾದಳವನ್ನು ಸುಸಜ್ಜಿತಗೊಳಿಸಿ 70,000 ಸೈನಿಕರನ್ನು ಹೊಂದಿದ್ದ ಮೊಘಲರನ್ನು ಎದುರಿಸಿ ಸೋಲಿಸಿದನು. ಕಾಲಗಣನೆ: ಕಾರ್ಕೋಟ ರಾಜವಂಶ ಸಾಮಾನ್ಯ ಶಕ 625ರಿಂದ 855. ರಜಪೂತರ ಕಾಲ 650ರಿಂದ 1200ರವರೆಗೆ. ಅಹೋಮ್ ರಾಜವಂಶ 1228ರಿಂದ 1826ರವರೆಗೆ. ಈ ಒಂದು ಕಾಲಗಣನೆ ಮೇಲೆ ತಮ್ಮ ಒಂದು ಗಮನವನ್ನು ಕೇಂದ್ರೀಕರಿಸುವುದು ಸೂಕ್ತವಾಗಿರುತ್ತೆ.